ಹೌದಾ ಹೌದಾ ಅವನೇನಲ್ಲ.
நான் வரவே இல்லை. நான் வந்து
ಹಾಂ, ஒரு அஞ்சு நிமிஷம் வந்து பஞ்சாயத்து வந்துக்கிறாங்க. அதான் அந்த மண்
ನಮ್ಮ ಪೇರ ಶಶಿಧರ್.
அது நூற்றம்பது வருஷம் இருக்கு. ಸರ್, ಇಲ್ಲಿ ಡಂಪಿಂಗ್ ಇದೆ, ಈ ಮೈನ್ಸ್ ಡಂಪಿಂಗು. ಅಲ್ಲಿ ಅಲ್ಲಿ ನೋಡ್ರಿ, ನಾವು ತೋರಿಸ್ತೀನಿ.
ಇದು ಸುಮಾರು ಒಂದು ನೂರು ವರ್ಷದ ಡಂಪಿಂಗ್ ಸರ್. ಆ್ಯಕ್ಚುಲಿ ಇದು ಇದು ಫಸ್ಟು ಮೈನ್ಸ್ ಇತ್ತು ಇಲ್ಲಿ. ಇಲ್ಲಿ ಗೋಲ್ಡು ಸಿಗ್ತಾ ಇಲ್ಲ ಅಂದಮೇಲೆ ಅವ್ರು ಏನು ಮಾಡಿದ್ರು, ರೂಫಿಂಗ್ ಹಾಕ್ಬಿಟ್ಟ ಮೇಲೆ ಡಂಪ್ ಮಾಡಿದ್ದಾರೆ. ಇವಾಗ ಸದ್ಯಕ್ಕೆ ಯಾರೋ ಏಯ್ಟ್ ಬಾರ್ ತ್ರೀಗೆ ಸಂಬಂಧಪಟ್ಟಿದ್ದು ಯಾರೋ ಜನರು ಬಂದು ಇದು ನಮ್ಗೆ ಸೇರಿದ್ದು ಅಂತ ಎಲ್ಲ ಇದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಈ ಮೈನ್ಸ್ ಅವರು ಆಮೇಲೆ ಪೊಲೀಸ್ ಅವರು ಎಲ್ಲ ಕರೆದು ಆಮೇಲೆ ಸ್ಟಾಪ್ ಮಾಡಿಸಿದ್ವಿ. ಎಲ್ಲ ಗಾಡಿಗಳು ಹೋಗಿದೆ. ಈ ಲೇಔಟ್ ಮೂಲ ಏನಂದರೆ ತರ್ಟಿ ಇಯರ್ಸ್ ಬ್ಯಾಕು ಕನ್ಯಾಮಾಲ್ ಅಂತ ಅವ್ರ ಹೆಸರಲ್ಲಿ ಇತ್ತು ಲ್ಯಾಂಡ್ ಇದು. ಏಯ್ಟ್ ಪಾರ್ಟ್ ತ್ರೀಯಲ್ಲಿ ಸುಮಾರು ಮೂರು ಎಕರೆ ಚಿಲ್ಲರೆ ಇದೆ. ಇವ್ರು ಏನು ಮಾಡಿದ್ದಾರೆ, ಆವಾಗ ನಾರಾಯಣ ಸ್ವಾಮಿ ಅಂತ ಅವರಿಗೆ ಒಂದು ಜಿ ಪಿ ಎ ಮಾಡಿಕೊಟ್ಟಿದ್ದಾರೆ. ಆ ಜಿ ಪಿ ಎ ಬೇಸಲ್ಲಿ ಸುಮಾರು ಒಂದು ನೂರು ಸೈಟ್ ಮಾಡಿ ಫುಲ್ಲ ಸುತ್ತ ನೋಡಿ
நாளை நாளைக்கு
ನೂರು ಸೈಟ್ ಮಾಡಿ ಎಲ್ಲ ಆವಾಗ ಜ ಮಾರಿದ್ದಾರೆ. ಯಾರು? ನಾರಾಯಣ ಸ್ವಾಮಿ ಪ್ಲಸ್ಸು ಕುಪ್ಪಸ್ವಾಮಿ ಅಂತ.
யாருன்னா ஒரு
ಆ ಮನೆ ನೋಡಿ ಸರ್, ಸುಮಾರು ಒಂದು ಮೂವತ್ತು ವರ್ಷ ಆಗ್ತಾದೆ ಆ ಮನೆ ಕಟ್ಟಿ.
இந்த டிராக்டர் வராது, வேறு எதனா வண்டி வரும்.
ಇವಾಗ ಇವಾಗ ಬಂದ್ಬಿಟ್ಟು ಯಾರೋ ಕನ್ಯಮಾಲ್ ಅವರ ಮಗ ಸತ್ತೋದ್ರು, ಅವರ ಮಕ್ಕಳು ಯಾರೋ ಜಾನಟ್ಟು ಆರೋನು ಇವರೆಲ್ಲ ಅವ್ರ ಹೆಸರಿಗೆ ಪಾಣಿ ಮಾಡಿಕೊಂಡು, ಅದು ಇಲ್ಲಿಗಲ್ಲೇ. ಯಾಕೆಂದರೆ ಕನ್ಯಮಾಲ್ಗೆ ನಾಲ್ಕು ಮಕ್ಕಳು, ಇವಾಗ ಕಮಲಮ್ಮ ಅಂತ ಇನ್ನೂ ಒಂದು ಮಗಳು ಜೀವಂತವಾಗಿದ್ದಾರೆ. ಅವ್ರನ್ನ ವೈಲೇಟ್ ಮಾಡಿ ಅವ್ರ ಹೆಸರು ಸೇರಿಸದೆ ಪಾಣಿಯಲ್ಲಿ ಬರೀ ಇವರು ಗಂಡು ಮಗ ಇದ್ದಾರಲ್ವಾ, ಅವರ ಮಕ್ಕಳು ಮಾತ್ರ ಅವ್ರ ಹೆಸರಿಗೆ ಪಾಣಿ ಹತ್ಸ್ಕೊಂಡು ಇವಾಗ ಬಂದು ಬೇರೆಯವ್ರಿಗೆ ಯಾರು ರಿಜಿಸ್ಟ್ರೇಷನ್ ಮಾಡಿ ರಿಜಿಸ್ಟ್ರೇಷನು ಇಲ್ಲ ಏನೋ ಜಿ ಪೇ ಮಾಡ್ಕೊಟ್ಟಿದ್ದಾರೆ ಏನು ಗೊತ್ತಿಲ್ಲ. ಅವ್ರಿಗೆ ಬಂದುಬಿಟ್ಟು ಅವ್ರ ರಿಜಿಸ್ಟ್ರೇಷನ್ ಅದು ತೋರಿಸ್ತಾನೂ ಇಲ್ಲ ಅವರು, ಇದೆಲ್ಲ ನಮ್ಗೆ ಸೇರೋದು, ನೀನ್ಯಾರು ಕೇಳಕ್ಕೆ ಅಂತ ಇವಾಗ ನಮ್ಮನ್ನು ಬೆದರಿಸ್ತಾ ಇದ್ದಾರೆ. ನಾನು ಆಸ್ ಪಂಚಾಯತ್ ಮೆಂಬರು ಇಲ್ಲಿ ಮಾಜಿ, ಇವಾಗ ನಾವು ಸೋಷಿಯಲ್ ಸರ್ವಿಸ್ ವರ್ಕ್ ಮಾಡಿ ಮಾಡ್ತೀವಿ. ಇಲ್ಲೆಲ್ಲ ಬಂದು ನಮ್ಮನ್ನು ಫೋನ್ ಮಾಡಿ ಕರೆದ ಮೇಲೆ ನಾವು ಇಲ್ಲಿ ಬಂದಿದ್ದೀವಿ. ಬಂದುಬಿಟ್ಟು ನೋಡಿದ್ವಿ. ಆಮೇಲೆ ಮೈಸೂರೆಲ್ಲ ಬಂದರು, ಮೈಸೂರು ಆ ಗಾಡಿ ಎಲ್ಲ ಕಳಿಸ್ಬಿಟ್ರು. ಮತ್ತು ಈ ಥರ ಸಮಸ್ಯೆ ಮಾಡ್ಕೊಳ್ಳಿ ಮಾಡ್ಕೋಬೇಡಿ ಅಂತ ಇವಾಗ ಅವ್ರು ಪೊಲೀಸ್ ಸ್ಟೇಷನ್ ಹೋಗಿದ್ದಾರೆ. ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಸುಮಾರು ಜನರು ಪಾಪ ಇದರೆಲ್ಲ ಪಾಪ ಇವರು ಹೊಣೆ ಆಗಿದ್ದಾರೆ. ಇವ್ರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೀನಿ ಸರ್.